Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡಿದೆ. ಇವಾಗ ಕರೆಕ್ಟಾಗಿ ನಾಲ್ಕೂವರೆ. ಇವಾಗ ತಾನೇ ನನ್ನ ಮಗನ ಕರ್ಕೊಂಬಂದೆ. ಕರ್ಕೊಂಬಂದ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅವನು ಹೊರಗಡೆ ಕುತ್ಕೊಂಡು ಶೂಸ್ನ ಬಿಚ್ತಾ ಇದ್ದಾನೆ. ಬಂದಿದ್ದಾನೆ ನೋಡಿ. ಅಜ್ಜು ಬಾಯ್ಲೆ. ಇವಾಗ ತಾನೇ ಬಂದ. ಫುಲ್ಲು ಪಾಪ ಬಿಸಿಲಲ್ಲಿ ಬಂದಿರೋದಕ್ಕೆ ಸುಸ್ತಾಗ್ಬಿಟ್ಟಿದ್ದಾನೆ. ಭ್ರಮರ ಮಲ್ಕೊಂಡಿದ್ದಾಳೆ. ಸೊ ಮಾ ಅವಳು ಎದ್ದಳಷ್ಟರಲ್ಲಿ ಹೋಗಿ ಕರ್ಕೊಂಬಂದೆ. ಅಮ್ಮ ಸ್ವಲ್ಪ ಕೆ ಕೆಲಸ ಮಾಡ್ತಾ ಇದ್ದಾರೆ, ಹಾಗಾಗಿ ಇವಾಗ ಅವನು ಬಂದಲ್ಲ ಸಂಜೆ. ನಿನ್ನೆ ಊರಿಂದ ಬಂದು ನಿನ್ನೆ ತಾನೇ ಊರಿಂದ ಬಂದ್ವಿ. ಊರಿಂದ ಬಂದು ಎಲ್ಲ ಕ್ಲೀನಿಂಗ್ ಕೆಲಸ ನಡೀತು. ಬೆಳಗ್ಗೆ ನಾನು ಕೂಡ ಬಟ್ಟೆ ಎಲ್ಲ ಎತ್ತಿಕ್ಕೋದಂಗೆಲ್ಲ ಆಯಿತು. ಇವಾಗ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನನ್ನ ಮಗ ತುಂಬ ಬ್ಯುಸಿಯಾಗಿಬಿಟ್ಟಿದ್ದಾನೆ. ಅವ್ನು ಸ್ವಲ್ಪ ರೆಡಿ ಮಾಡಬೇಕು, ಫೇಸ್ ವಾಶ್ ಮಾಡಿಸಿ ಅವ್ನು ರೆಡಿ ಮಾಡಿ ಅವನಿಗೇನಾದ್ರು ತಿನ್ನೋದಕ್ಕೆ ಕೊಡಬೇಕು.
ಅಲ್ಲ, ನನ್ನ ಫೋನ್ ಇತ್ತಲ್ಲ ಆಟ ಆಡೋದು.
ನಿನ್ನ ಫೋನು ಮೇಲ್ಗಡೆ ಇದೆ, ಎಲ್ಲೋ ಇಕ್ಕಿದ್ ಪಪ್ಪ. ಆಮೇಲೆ ಕೊಡ್ತೀನಿ ತಗೋ ನೋಡಿ. ಹ್ಞೂ ಗೊತ್ತಿಲ್ಲ, ನೋಡ್ತೀನಿ ತಡಿ.
ಎಲ್ಲೈತೆ ಹೇಳು.
ನೀನು ಫಸ್ಟು ಮುಖ ತೊಳ್ಕೊ. ಅಜ್ಜುನ ಸ್ಕೂಲಿಂದ ಕರ್ಕೊಂಬರೋಷ್ಟರಲ್ಲೇ ಎಲ್ಲ ಪಾತ್ರೆಗಳೆಲ್ಲ ತೊಳೆದಿಕ್ಕಿದ್ದೆ. ಅಜ್ಜುನ ಕರ್ಕೊಂಬಂದು ಅವನಿಗೆ ಟ್ಯೂಷನಿಗೆ ರೆಡಿ ಮಾಡಿ ಟ್ಯೂಷನಿಗೆ ಕಳಿಸಾದ್ಮೇಲೆ ನಾನಿಲ್ಲಿ ಮತ್ತೆ ಪಾತ್ರೆಗಳನ್ನೆಲ್ಲ ಜೋಡಿಸಿಕ್ತಾ ಇದ್ದೀನಿ. ಅವ್ನು ಬರೋಷ್ಟರಲ್ಲಿ ಸ್ವಲ್ಪ ಕೆಲಸ ಮುಗಿದ್ರೆ ನನಗೆ ಸ್ವಲ್ಪ ರೆಸ್ಟ್ ಅಂತ ಅನಿಸುತ್ತೆ. ಇಲ್ಲ ಅಂತ ಹೇಳಿದ್ರೆ ವೀಡಿಯೋ ಮಾಡೋದಕ್ಕಾಗಲಿ ಎಡಿಟ್ ಮಾಡ್ಕೊಳೋಕ್ಕಾಗಲಿ ಆಗೋದೇ ಇಲ್ಲ. ಹಾಗಾಗಿ ಅವನು ಸ್ಕೂಲಿಂದ ಬರೋಷ್ಟರಲ್ಲೇ ಏನಾದ್ರು ಪಾತ್ರೆ ಅವೆಲ್ಲ ಇದ್ದು ಇದ್ದರೆ ಅವನ್ನೆಲ್ಲ ತೊಳೆದು ಇಟ್ಕೊಳೋದು ಅದನ್ನೆಲ್ಲ ಮಾಡ್ತಿರ್ತೀನಿ. ಎಷ್ಟೊಂದು ಸಲ ವೀಡಿಯೋಸ್ ಎಲ್ಲ ಹಾಗೇ ಇರುತ್ತೆ, ಆದರೆ ಅದಕ್ಕೆ ವಾಯ್ಸ್ ಓವರ್ ಕೊಡೋದಕ್ಕೂ ಕೂಡ ಆಗ್ತಿರಲ್ಲ. ಈ ವಿಡಿಯೋ ಬಂದುಬಿಟ್ಟು ಅವನು ಟ್ಯೂಷನಿಂದ ಬಂದ, ಟ್ಯೂಷನಿಂದ ಬಂದು ಹೋಮ್ವರ್ಕ್ ಮಾಡ್ಕೋತಾ ಇದ್ದಾನೆ. ಮತ್ತು ಇಲ್ಲಿ ನನ್ನ ಮಗಳು ಬಂದುಬಿಟ್ಟು ನನಗೆ ಕಂಪ್ಲೇಂಟ್ ಹೇಳ್ತಿದ್ದಾಳೆ, ಅಣ್ಣ ಹಾಗೆ ಮಾಡ್ತಾನೆ ಹೀಗೆ ಮಾಡ್ತಾನೆ ಅಂತಂದು ಹೇಳಿ. ಸರಿ ಆಯಿತು ಬಿಡಮ್ಮ ಅಂತಂದು ಹೇಳಿ ಸುಮ್ಮನಾದೆ. ಪಾಪ ಅವನ ಪಾಡಿಗೆ ಅವ್ನು ಹೋಮ್ವರ್ಕ್ ಮಾಡ್ಕೋತಾ ಇದ್ದಾನೆ. ಯಾರಾದರೂ ಬೈರಿ, ಯಾರಾದರೂ ಏನಾದರೂ ಮಾಡ್ಕೊಳ್ರಿ ಅಂತಂದು ಅಂದ್ಕೊಂಡು ಅವ್ನು ಸುಮ್ಮನೆ ಇದ್ದಾನೆ. ಈಗ ಟೀ ಮಾಡೋದಕ್ಕಿಟ್ಟಿದ್ದೆ. ಅಮ್ಮ ಯಾಕೋ ತಲೆ ನೋಯ್ತಾ ಇದೆ, ಸ್ವಲ್ಪ ಟೀ ಮಾಡು ಅಂತ ಹೇಳಿದರು. ಅದಕ್ಕೋಸ್ಕರ ಟೀ ಮಾಡೋದಕ್ಕೆ ಇಕ್ಕಿದ್ದೀನಿ. ಮತ್ತು ಭ್ರಮರ ನೋಡಿ, ನಾನು ಎಲ್ಲೋದ್ರೂ ಕೂಡ ಬಿಡ್ತಾಯಿಲ್ಲ, ಬಂದುಬಿಟ್ಟು ಏನಾದರೂ ಒಂದು ಕಂಪ್ಲೇಂಟ್ ಹೇಳೋದು, ಮತ್ತು ಟ್ಯೂಷನ್ ಹೋಮ್ವರ್ಕು ಇದು ಕೊಟ್ಟಿದ್ದಾರೆ ನೋಡು ಅಂತ ತೋರಿಸಿದ್ಲು. ಸರಿ ಆಯಿತು, ಇದನ್ನು ಕುತ್ಕೊಂಡು ಅಣ್ಣನ ಜೊತೆ ನೀನು ಹೋಮ್ವರ್ಕ್ ಮಾಡ್ಕೊಳಮ್ಮ ಅಂತ ಹೇಳ್ದೆ. ಇವಾಗ ಅವನನ್ನು ನೋಡಿ ಇವಳು ಕಲಿಯೋದು ಜಾಸ್ತಿ. ಅಣ್ಣ ಹೋಮ್ವರ್ಕ್ ಮಾಡ್ತಾ ಇದ್ದಾನಂದರೆ ಅವಳು ಹೋಮ್ವರ್ಕ್ ಮಾಡ್ತಾಳೆ. ಅವನೇನಾದರೂ ಫ್ರೀಯಾಗಿ ಆಟಾಡ್ತಾಯಿದ್ರೆ ಅವಳು ಕೂಡ ಫ್ರೀಯಾಗಿ ಆಟಾಡ್ತಾ ಇರ್ತಾಳೆ, ಆ ರೀತಿ ಮಾಡ್ತಾಳೆ. ಅದಕ್ಕೋಸ್ಕರ ಅವನು ಹೋಮ್ವರ್ಕ್ ಮಾಡ್ತಾ ಇದ್ನಲ್ಲ, ಅವನ ಜೊತೆ ನೀನು ಕೂಡ ಹೋಮ್ವರ್ಕ್ ಮಾಡ್ಕೊಳಮ್ಮ ಅಂತ ಹೇಳ್ದೆ. ಅದಕ್ಕೆ ಅವಳು ಹೋಮ್ವರ್ಕ್ ಮಾಡ್ಕೊಳೋದಕ್ಕಂತ ಹೋದ್ಲು.
ಬೆಳಿಗ್ಗೆ ಮಾಡಿದಂಥ ಸಾಂಬಾರಿತ್ತು, ಅದನ್ನು ಬಿಸಿ ಮಾಡ್ತಾಯಿದ್ದೀನಿ. ಇವಾಗ ಬಿಸಿಲು ಜಾಸ್ತಿ ಆಗಿರೋದ್ರಿಂದ ಮೂರು ಟೈಮ್ ಕೂಡ ಬಿಸಿ ಮಾಡ್ತೀನಿ. ಎಷ್ಟೊಂದು ಸಲ ಸುಸ್ತಾಗ್ತಾ ಇರುತ್ತೆ ನನಗೆ ಕೆಲಸ ಮಾಡಿ ಮಕ್ಕಳನ್ನ ಸುಧಾರಿಸಿ, ಆದರೂ ಕೂಡ ನಮಗಂತೂ ಅದು ಅಭ್ಯಾಸ ಆಗಿಬಿಟ್ಟಿದೆ. ಎಷ್ಟೇ ಸುಸ್ತಿದ್ರೂ ಎಷ್ಟೇ ಹುಷಾರಿಲ್ಲ ಅಂದರೂ ಕೂಡ ಈ ಕೆಲಸಗಳಂತೂ ಮಾಡಲೇಬೇಕು, ತಪ್ಪಿದ್ದಲ್ಲ ಹೆಣ್ಮಕ್ಳಿಗೆ. ಅಡುಗೆ ಕೆಲಸ ಆಗಿರ್ಬೋದು, ಮಕ್ಕಳು ನೋಡ್ಕೊಳೋದಾಗಿರ್ಬೋದು, ಮನೆ ಮೇಂಟೆನೆನ್ಸ್ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ತಪ್ಪಿದ್ದಲ್ಲ. ಹೊರಗಡೆ ಹೋಗುವಂಥ ಮಕ್ ಹೆಣ್ಮಕ್ಳಿಗಾಗಿರ್ಬೋದು, ಗಂಡು ಮಕ್ಳಿಗಾಗಿರ್ಬೋದು, ಇಷ್ಟು ಟೈಮಿಂಗ್ಸ್ ಅಂತ ಇರುತ್ತೆ ಕೆಲಸಕ್ಕೆ. ಬಟ್ ನಮಗೆ ಹೌಸ್ ವೈಫ್ಸ್ಗೆ ಟೈಮಿಂಗ್ಸ್ ಅನ್ನೋದೇ ಇರೋದಿಲ್ಲ. ಎನಿ ಟೈಮ್ ಕೆಲಸ ಅದು ಇದು ಅಂತ ಏನಾದರೂ ಒಂದು ಮಾಡ್ತಾಯಿರ್ತೀವಿ. ಎಷ್ಟೊಂದು ಜನ ಹೇಳ್ತಿರ್ತಾರೆ, ಏನು ಮಾಡ್ತೀರಾ ನೀವು ಮನೇಲಿದ್ದು ಅಂತಂದು ಕೇಳ್ತಾರೆ. ಆದರೆ ಒಂದು ದಿನ ಮನೇಲಿದ್ದು ಮನೆ ಮೇಂಟೆನೆನ್ಸ್ ಮಾಡಿ ಮನೇಲಿ ಎಲ್ಲ ಕೆಲಸ ಮಾಡಿದರೆ ಅವಾಗ ಗೊತ್ತಾಗುತ್ತೆ ಅವ್ರಿಗೆ. ಯಾಕಂದರೆ ಅವರೇ ಹೇಳ್ತಾರೆ ಆಮೇಲೆ, ಅಪ್ಪ ಬೇಡ ಹೊರಗಡೆ ಹೋಗಿ ದುಡ್ಕೊಂಬರೋದು ಬೇಕು, ಇದು ಮನೇಲಿರೋದು ಬೇಡಪ್ಪ ಅಂತ ಅಂತಾರೆ. ಇದು ನೆಕ್ಸ್ಟ್ ಡೇ ವ್ಲಾಗ್ ನೋಡಿ. ನನಗೆ ಅವತ್ತು ವ್ಲಾಗ್ನೇ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಏನಾದರೂ ಒಂದು ಅಡ್ಡಿ ಆ ಥರ ಬರ್ತಾನೆ ಇರ್ತವೆ. ಹಾಗಾಗಿ ನಾನು ಮತ್ತೆ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನೂ ಎಲ್ಲರೂ ಮಲ್ಕೊಂಡಿದ್ದಾರೆ, ಅಮ್ಮ ನಾನಿಬ್ಬರೇ ಎದ್ದಿರೋದು. ಎದ್ಬಿಟ್ಟು ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಬಿಟ್ಟೆ. ಮುಂದೆ ಅಂಗಳದಲ್ಲಿ ಬಿಡೋಣ ಅಂದರೆ ಅಲ್ಲಿ ನೀರೆಲ್ಲ ಹಾಕ್ಬಿಡ್ತೀವಿ, ರಂಗೋಲಿ ಹಾಕಿದ್ದು ಕೂಡ ಸುಮ್ಮನೆ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಜಸ್ಟು ಬಾಗಿಲು ಮುಂದ್ಗಡೆ ಅಷ್ಟೇ ನಾನು ಹಾಕ್ದೆ. ಇವಾಗ ಜಸ್ಟ್ ನೋಡಿ ಏನಾಯ್ತು, ಏನು ಮಾಡ್ಕೊಂಬಿಟ್ಟೆ ನನಗೆ ಗೊತ್ತಿಲ್ಲ. ಕವರ್ ಇಕ್ಕಿದ್ದಾರಮ್ಮ, ಕವರು ಕಟ್ಟಿಗೆ ಮೇಲೆಲ್ಲ ಬಿದ್ದುಬಿಟ್ಟಿದೆ. ನಾ ಕಟ್ಟಿಗೆ ಎತ್ತಿಡೋಕೆ ಹೋಗ್ಬಿಟ್ಟು ಕೈ ಮೇಲೆಲ್ಲ ಕವರಿಂದ ಎಣ್ಣೆ ಥರ ಇರುತ್ತಲ್ವ ಅದೆಲ್ಲ ಸೋರ್ಬಿಟ್ಟು ಇಮ್ಮಿಡಿಯೇಟ್ಲಿ ಅದು ಒಂಥರ ರೆಡ್ ಆದಂಗೆ ಆಗ್ಬಿಡ್ತು, ಕೈ ಸುಟ್ಟೋಯ್ತು. ಫುಲ್ ಕವರೆಲ್ಲ ಅಂಟ್ಕೊಂಡ್ಬಿಟ್ಟಿದೆ ಅದ್ರ ಮೇಲೆ. ಸ್ವಲ್ಪ ಬಿಡಿಸ್ಕೊಂಡೆ, ಬಟ್ ಇನ್ನೂ ಸ್ವಲ್ಪ ಇದೆ, ಅದನ್ನು ಬಿಡಿಸ್ಕೋಬೇಕಂದ್ರೆ ಒಂಥರ ಮೈಯೆಲ್ಲ ನನಗೆ ಜುಮ್ ಅನ್ನುತ್ತೆ, ಸಖತ್ ಉರಿತಾ ಇತ್ತು. ಅದು ಅದಕ್ಕೋಸ್ಕರ ನಾನಿಲ್ಲಿ ಕೋಲ್ಗೇಟ್ ಪೇಸ್ಟ್ ಬರುತ್ತಲ್ವ ಅದನ್ನು ಹಚ್ಕೊಂಡಿದ್ದೀನಿ. ಇದನ್ನು ಹಚ್ಕೊಳೋದ್ರಿಂದ ನಮಗೆ ಬೊಬ್ಬೆ ಬರಲ್ಲ, ಮತ್ತು ಸ್ವಲ್ಪ ಕೂಲ್ ಅಂತ ಅನಿಸ್ತಾ ಇರುತ್ತೆ, ಅಂದರೆ ಸ್ವಲ್ಪ ತಣ್ಣಗೆ ಅನಿಸ್ತಾ ಇರುತ್ತೆ. ಈ ಟೈಮಲ್ಲಿ ಸಖತ್ತು ಒಂಥರ ಉರಿ ಉರಿ ಸಂಕಟ ಎಲ್ಲ ಆಗ್ತಾ ಇರುತ್ತಲ್ವ, ಅದು ಆಗಲ್ಲ, ಕಡಿಮೆ ಆಗುತ್ತೆ. ನೋಡಿ ಎರಡು ಎರಡು ಬೆರಳೇನೋ ಮೂರು ಬೆರಳಿಗೆ ಬಿದ್ದಿತ್ತು ನನಗೆ. ಅಜ್ಜು ಅಂತೂ ಏನು ಮಾಡ್ಕೊಂಬಿಟ್ಟೆ ಅಂತ ಹೇಳ್ಬಿಟ್ಟು ಅವನು ಬಂದು ನೋಡ್ದ. ಇಲ್ಲ ಬಿಡಪ್ಪ ಹಿಂಗಾಗಿದೆ ಅಂತ ಅಂದೆ. ಅವನು ಬೈತಾ ಇದ್ದಾನೆ, ದೊಡ್ಡವ್ರು ಬೈದಂಗೆ, ನಿಂಗೆ ಗೊತ್ತಾಗೋದಿಲ್ವಾ, ನೀನು ಅದನ್ನ ಹೋಗಿ ಹಿಡ್ಕೊಂಡಿದ್ದೀಯಲ್ಲ ಅಂತಂದೇಳಿ. ಏನು ಮಾಡೋದು ಹೇಳಿ. ಮತ್ತು ಮಕ್ಕಳಿಗೋಸ್ಕರ ಸ್ವಲ್ಪ ಕಾಳುಗಳ್ನ ಎಲ್ಲ ನೆನೆ ಇಟ್ಟಿದ್ದೆ. ಇದು ಅಮ್ಮ ಚಟ್ನಿ ಮಾಡಿದ್ದು. ತುಂಬ ಜನ ಕೇಳ್ತಾಯಿದ್ರಿ ಚಟ್ನಿ ರೆಸಿಪಿ ತೋರಿಸಿ ತೋರಿಸಿ ಅಂತ ಹೇಳಿ, ಬಟ್ ತೋರ್ಸೋಕ್ಕಾಗಲಿಲ್ಲ. ಆದಷ್ಟು ಬೇಗ ಚಟ್ನಿ ರೆಸಿಪಿನ ನಾನು ತೋರಿಸ್ತೀನಿ. ರಾತ್ರಿ ನೆನೆ ಹಾಕಿದ್ದೆ ಶೇಂಗಾ, ಕಡಲೆಕಾಳು ಹಾಗೆ ಬಾದಾಮಿನ. ಮಕ್ಕಳು ಯಾಕೋ ಸ್ವಲ್ಪ ವೀಕ್ ಆಗ್ತಾ ಇದ್ದಾರೆ ಅಂತ ನನಗೆ ಯಾಕೋ ಅಂತ ಅನ್ನಿಸ್ತಾ ಇದೆ. ಅದಕ್ಕೋಸ್ಕರ ಸ್ನ್ಯಾಕ್ಸ್ ಐಟಮ್ ಏನಿರುತ್ತೆ ಅದೆಲ್ಲ ಫುಲ್ ಕಂಟ್ರೋಲ್ ಮಾಡಿ ಈ ರೀತಿ ಯಾಕೆ ಕೊಡೋಣ ಅಂತ ಅಂದ್ಕೊಂಡು ಇವಾಗ ಬಾದಾಮಿ, ಗೋಡಂಬಿ ಅದನ್ನು ತಿನ್ನಿಸೋದು ಜಾಸ್ತಿ ಮಾಡ್ತಾಯಿದ್ದೀನಿ. ಅದರಿಂದ ಸ್ವಲ್ಪ ಅವ್ರಿಗೆ ವೇಟ್ ಗೇನ್ ಆಗ್ತಾರೆ. ಆಮೇಲೆ ಅವರು ಏನು ಸ್ವಲ್ಪ ವೀಕ್ ಅಂತ ಅನಿಸ್ತಾರೋ ಅಥವಾ ಅವ್ರಿಗೆ ಎನರ್ಜಿ ಏನು ಕಡಿಮೆ ಇದೆಯೋ ಈ ರೀತಿ ಪದಾರ್ಥಗಳನ್ನ ನಾವು ಕೊಡೋದ್ರಿಂದ ಮಕ್ಕಳಿಗೆ ಸ್ವಲ್ಪ ಶಕ್ತಿ ಬರುತ್ತೆ. ಹಾಗೆ ಕೆಲವೊಬ್ಬರು ಕೇಳ್ತಾಯಿದ್ರಿ ಜ್ಞಾಪಕ ಶಕ್ತಿಗೆ ಏನು ಮಾಡಬೇಕಂತ. ಕಡಲೆಕಾಳನ್ನು ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಎದ್ದು ಕಡಲೆಕಾಳನ್ನು ಸ್ವಲ್ಪ ಬೆಲ್ಲ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು ಜಜ್ಜಿ ಅದನ್ನು ತಿನ್ನಬೇಕು. ಅದನ್ನು ತಿನ್ನೋದ್ರಿಂದ ನಿಮಗೆ ಜ್ಞಾಪಕ ಶಕ್ತಿ ಅನ್ನೋದು ಹೆಚ್ಚುತ್ತೆ. ಮಕ್ಕಳಿಗೆ ಜ್ಞಾಪಕ ಶಕ್ತಿ ಬರಲ್ಲ ಅಂದರೆ ಏನಾದ್ರು ಓದಿದ್ರೆ ತಲೆಗಿರಲ್ಲ, ಮರ್ತೋಗುತ್ತೆ ಮರ್ತೋಗುತ್ತೆ ಅಂತಾರಲ್ವ, ಆ ಟೈಮಲ್ಲಿ ಇದನ್ನು ನೀವು ಡೈಲಿ ಒನ್ ಟೈಮ್ ನೀವು ಇದನ್ನು ಬೆಳಗಿನ ಜಾವ ತಿನ್ನಿಸಿ ನೋಡಿ, ಅವ್ರ ಜ್ಞಾಪಕ ಶಕ್ತಿ ಎಷ್ಟು ಇಂಪ್ರೂವ್ಮೆಂಟ್ ಆಗುತ್ತಂತ. ಇದು ನ್ಯಾಚುರಲ್ ಆಯುರ್ವೇದಿಕ್ ಅಲ್ವಾ, ಅವ್ರ ಡೈಜೆಷನ್ ಪವರ್ ಕೂಡ ಇರುತ್ತೆ ಮತ್ತು ಅವ್ರಿಗೆ ಜ್ಞಾಪಕ ಶಕ್ತಿ ಕೂಡ ಇರುತ್ತೆ. ನಾವು ಹೊರಗಡೆ ಸಿಗುವಂಥ ಏನೇನೋ ಯೂಸ್ ಮಾಡ್ತೀವಿ, ಮಾತ್ರೆಗಳನ್ನು, ಸಿರಪ್ಗಳ್ನೆಲ್ಲ ಯೂಸ್ ಮಾಡ್ತೀವಿ. ಅದ್ರ ಬದಲು ಈ ರೀತಿ ನ್ಯಾಚುರಲ್ ಆಗಿರೋಂಥದ್ದನ್ನ ಕೊಟ್ಟರೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಅಂತೂ ಆಗೋದಿಲ್ಲ, ಅವ್ರಿಗೆ ಬದಲಾಗಿ ಎನರ್ಜಿ ಅಂತೂ ಬಂದೇ ಬರುತ್ತೆ. ಕಡಲೆಕಾಳು ಮತ್ತು ಬೆಳ್ಳುಳ್ಳಿ ಬಂದುಬಿಟ್ಟು ಡೈಜೆಷನ್ ಆಗುತ್ತೆ, ಸ್ವಲ್ಪ ಅವ್ರ ಜ್ಞಾಪಕ ಶಕ್ತಿ ಅನ್ನೋದು ಬರುತ್ತೆ. ಇವಾಗ ಮ ಟಿಫನಿಗೋಸ್ಕರ ನಾನು ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಪುಳಿಯೋಗರೆ ಗೊಜ್ಜು ರೆಡಿ ಆಗ್ತಾಯಿದೆ. ನನ್ನ ಮಕ್ಕಳಿಗಂತೂ ಪುಳಿಯೋಗರೆ ತುಂಬ ಇಷ್ಟ. ಅದರಲ್ಲಿ ಸ್ವಲ್ಪ ಹುಳಿ ಇರಬೇಕು, ಹಂಗಾರೆ ಇಷ್ಟಪಡ್ತಾರೆ. ರೈಸಿಗೆ ಹಾಗೆ ನೀವು ಪಕ್ಕದಲ್ಲಿ ಇಟ್ಕೊಟ್ರು ಗೊಜ್ಜನ್ನ ಕಲಿಸ್ಕೊಂಡು ಊಟ ಮಾಡ್ತಾರೆ. ಈ ರೀತಿ ಒಗ್ಗರಣೆ ನಾವೆಲ್ಲಾದರೂ ಹೋಗಬೇಕಾದ್ರೆ, ಅಂದರೆ ಟ್ರಿಪ್ ಏನಾದರೂ ಹೋಗ್ತಾ ಇರ್ತೀವಲ್ವ, ಆ ಟೈಮಲ್ಲಿ ಈ ರೀತಿ ಗೊಜ್ಜು ಆ ಥರ ಎಲ್ಲ ಮಾಡ್ಕೊಂಡು ಹೋಗ್ತೀವಿ ನಾವು. ಸ್ವಲ್ಪ ರೈಸ್ ಏನಾದರೂ ಹೋಟೆಲಲ್ಲಿ ಅಲ್ಲೇನಾದರೂ ತೊಗೊಂಡ್ಬಿಟ್ಟು ಈ ರೀತಿ ಗೊಜ್ಜನ್ನ ತೊಗೊಂಡೋಗಿರ್ತೀವಲ್ವ, ಅದನ್ನು ಮಿಕ್ಸ್ ಮಾಡಿ ಕೊಡ್ತೀವಿ. ಇದು ನಮ್ಮ ಅತ್ತೆ ಟೆಕ್ನಿಕ್. ಏನಂದರೆ ಕೊತ್ತಂಬರಿ ಸೊಪ್ಪು ಇರುತ್ತಲ್ವ, ಅದು ಹಾಳಾಗಬಾರ್ದು ಅಂತಂದರೆ ಕೊತ್ತಂಬರಿ ಸೊಪ್ಪು ತುದಿ ಇರುತ್ತಲ್ವ, ಬೇರುಗಳನ್ನ ಕಟ್ ಮಾಡಿಬಿಟ್ಟು ಒಂದು ಗ್ಲಾಸಲ್ಲಿ ನೀರು ಹಾಕಿ ಕೊತ್ತಂಬರಿನ ಇಡೋದ್ರಿಂದ ಒಂದು ವಾರ ಆದರೂ ಕೂಡ ಕೆಡೋದಿಲ್ಲ, ಫ್ರೆಶ್ ಆಗೇ ಇರುತ್ತೆ. ನಾನಿದು ಫುಲ್ ಖಾಲಿ ಆಗೋವರೆಗೂ ಕೂಡ ನಾನು ಹಾಗೇ ಇಟ್ಟಿದ್ದೀನಿ, ಒಂದಿಷ್ಟು ಕೆಡೋ ಅಂದರೆ ಕೆಡಲಿಲ್ಲ, ಚೆನ್ನಾಗೇ ಇತ್ತು. ಸೊ ಈ ಟಿಪ್ನ ಫಾಲೋ ಮಾಡ್ಬೋದು. ಫ್ರಿಜ್ ಇದ್ದರೆ ಆರಾಮಾಗಿ ಫ್ರಿಜ್ಜಲ್ಲಿ ಇಟ್ಕೋಬೋದು, ಮತ್ತು ಫ್ರಿಜ್ ಇಲ್ಲದೆ ಇರೋರು ನಾರ್ಮಲಾಗಿ ಹಿಂಗೆ ಮಾಡ್ಕೋಬೋದಲ್ವ. ಇವಾಗ ಬಿಸಿಲುಗಾಲ ಆಗಿರೋದ್ರಿಂದ ಏನು ಕೂಡ ತಡೆಯೋದಿಲ್ಲ, ಸೊಪ್ಪುಗಳಾಗಿರ್ಬೋದು ತರಕಾರಿಗಳಾಗಿರ್ಬೋದು ತಡೆಯೋದಿಲ್ಲ. ಅದರಲ್ಲಿ ಕೊತ್ತಂಬರಿ ಸೊಪ್ಪಂತೂ ನಾವು ತಂದು ಒಂದು ಸ್ವಲ್ಪ ಹೊತ್ತಿಗೆ ಅದು ಬಾಡೋಗಿರುತ್ತೆ ಫುಲ್ಲು. ಆ ರೀತಿ ಆಗಬಾರ್ದಂದ್ರೆ ನೀವು ಈ ರೀತಿ ಟೆಕ್ನಿಕ್ ಯೂಸ್ ಮಾಡಿದರೆ ನಿಮಗೆ ಆರಾಮಾಗಿ ಕೊತ್ತಂಬರಿ ಸೊಪ್ಪು ಅನ್ನೋದು ಒಂದು ವಾರ ಯೂಸ್ ಮಾಡ್ಕೋಬೋದು. ಇಲ್ಲಾಂದರೆ ಅಟ್ಲೀಸ್ಟ್ ಒಂದು ಎರಡು ದಿನನಾದರೂ ಯೂಸ್ ಮಾಡ್ಕೋಬೋದಾ, ಸಾಕಲ್ವಾ, ಫ್ರೆಶ್ ಆಗಿರುತ್ತೆ, ಆರಾಮಾಗಿ ಯೂಸ್ ಮಾಡ್ಕೋಬೋದು. ಇವಾಗ ನನ್ನ ಮಗನಿಗೆ ಸ್ವಲ್ಪ ಗೊಜ್ಜಾಕ್ಬಿಟ್ಟು ರೈಸ್ನ ಪ್ಲೇಟಲ್ಲೇ ಕಲಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಅನ್ನ ಇನ್ನೂ ಕೂಡ ಬಿಸಿ ಇತ್ತು. ಬಿಸಿ ಇರೋದನ್ನೇ ಅಷ್ಟು ಅನ್ನಕ್ಕೆ ಒಗ್ಗರಣೆ ಕಲಿಸ್ಬಿಟ್ವಿ ಅಂದರೆ ಮುದ್ದೆ ಮುದ್ದೆ ಥರ ಅನಿಸುತ್ತೆ. ಸ್ವಲ್ಪ ಅದು ತಣ್ಣಗಾದ್ಮೇಲೆ ಕಲಸಿದ್ರೆ ಹರಳರಳು ಉದುದ್ರಾಗಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅವನಿಗೆ ಎಷ್ಟು ಬೇಕೋ ಅಷ್ಟನ್ನೇ ನಾನು ಒಗ್ಗರಣೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ರೀತಿ ಮಿಕ್ಸ್ ಮಾಡಿಕೊಟ್ರೆ ಅವ್ನು ತಿಂತಾನೆ. ಇಲ್ಲಾಂದರೆ ಗೊಜ್ಜನ್ನು ನಾನು ಪಕ್ಕದಲ್ಲಿ ಹಾಕ್ಕೊಟ್ರು ತಿಂತಾನೆ. ಆದರೆ ಸ್ವಲ್ಪ ಸುಡ್ತಾ ಇದೆ ಅಲ್ಲ, ಅದಕ್ಕೋಸ್ಕರ ನಾನೇ ಕಲಿಸ್ಕೊಡ್ತೀನಿ ತಡಿಯಪ್ಪ ಅಂತ ಅಂದ್ಬಿಟ್ಟು ನಾನಿಲ್ಲಿ ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡೋದ್ರಿಂದ ನಮ್ಗೆ ಮೋಟಿವೇಶನು ಸಿಗುತ್ತೆ, ಹಾಗೆ ನಮ್ಮ ವಿಡಿಯೋ ಇನ್ನೂ ಸ್ವಲ್ಪ ಜನಕ್ಕೆ ರೀಚ್ ಆಗುವಂಥ ಚಾನ್ಸಸ್ ಇರುತ್ತೆ. ಈ ಒಂದು ಹೆಲ್ಪ್ನ ನೀವು ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ನಿಮ್ಮ ಕಡೆಯಿಂದ ನಾನು ಕೇಳುವಂಥ ಹೆಲ್ಪ್ ಇದು ಒಂದೇ ನಾನು. ಸೊ ಪ್ಲೀಸ್ ಹೆಲ್ಪ್ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ. ಈಗ ಅಜಯ್ಗೆ ಟಿಫನ್ ಕೊಟ್ಬಿಟ್ಟು ಆಮೇಲೆ ನಾನು ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡಬೇಕು. ಲಂಚ್ ಬಾಕ್ಸಿಗೆ ನಾನು ಇವಾಗ ಪುಳಿಯೋಗರೆ, ಅದ್ರ ಜೊತೆ ಸ್ವಲ್ಪ ಏನಾದರೂ ಫ್ರೂಟ್ಸ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅವನು ಏನೋ ಲಂಚ್ ಬಾಕ್ಸ್ ಕೊಟ್ಟು ಕಳಿಸಿರ್ತೀವಲ್ವ, ಅದನ್ನು ಖಾಲಿ ಮಾಡಿದರೂ ಮಾಡ್ತಾನೆ, ಇಲ್ಲಾಂದರೆ ಇಲ್ಲ. ಯಾರಾದರೂ ಪಕ್ಕದಲ್ಲಿದ್ದರೆ ಅವ್ರು ಕೊಟ್ಬಿಟ್ಟು ಸುಮ್ಮನೆ ಕುತ್ಕೊಂಡ್ಬಿಡ್ತಾನೆ. ಫ್ರೂಟ್ಸ್ ಕೊಟ್ಟರೆ ಅದನ್ನಾದ್ರು ತಿಂದುಬಿಟ್ಟು ಬರೋವರೆಗೂ ಸ್ವಲ್ಪ ಅವನಿಗೆ ಎನರ್ಜಿನಾದರೂ ಇರುತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ಫ್ರೂಟ್ಸ್ ಕೊಡೋಣ ಅಂದ್ಕೊಂಡಿದ್ದೀನಿ. ಮತ್ತು ಗ್ರೇಪ್ಸ್ ತೊಗೊಂಬಂದಿದ್ರು, ಅಂದರೆ ದ್ರಾಕ್ಷಿ ತೊಗೊಂಬಂದಿದ್ರು. ಇವಾಗ ದ್ರಾಕ್ಷಿನ ತೊಳೆದು ನೀಟಾಗಿ ಒಂದು ಬಾಕ್ಸಲ್ಲಿ ಹಾಕಿ ಕೊಡ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿನೇ ಕೊಡ್ತಾಯಿದ್ದೀನಿ, ಇಷ್ಟೂ ತೊಗೊಂಡೋಗಲ್ಲ ಅವನು. ಒಂದು ಸ್ವಲ್ಪ ನಾವು ಸ್ಟಾರ್ಟಿಂಗ್ ಏನಾಗಿದೆ ಅಷ್ಟೇ ತೊಗೊಂಡೋಗ್ತಾನೆ. ಇಷ್ಟು ಕೊಟ್ಟರೆ ಮ ಸ್ವಲ್ಪ ಫ್ರೆಂಡ್ಸ್ ಅವ್ರು ಇರ್ತಾರಲ್ವ, ಅವ್ರಿಗೆ ಕೊಟ್ಬಿಟ್ಟು ತಿಂತಾನೆ. ಹಾಗೆ ನಮ್ಮ ಮನೆಯವ್ರು ಬ್ರೆಡ್ ತೊಗೊಂಬಂದಿದ್ರು. ಸ್ವಲ್ಪ ತುಪ್ಪ ಹಚ್ಬಿಟ್ಟು ಮಕ್ಕಳಿಗೆ ರೋಸ್ಟ್ ಮಾಡಿಕೊಡು ತಿಂತಾರೆ ಅಂತ ಹೇಳಿ. ಮತ್ತು ಟೀಗೆ ಇವಾಗ ಅವ್ರು ತಿನ್ನೋದಕ್ಕೂ ಕೂಡ ಬೇಕು, ಹಾಗಾಗಿ ಬ್ರೆಡ್ ತೊಗೊಂಬಂದರು. ದಾವಣಗೆರೆಯಲ್ಲಿ ಸ್ಪೆಷಲ್ ಬ್ರೆಡ್ ಅಂತ ಹೇಳ್ಬೋದು ಇದು. ಆಹಾರ ಟೂ ತೌಸಂಡ್ ಅವ್ರದ್ದು ತುಂಬ ಚೆನ್ನಾಗಿರುತ್ತೆ ಮಿಲ್ಕ್ ಬ್ರೆಡ್ಡು. ಇದರಲ್ಲಿ ಮೊಟ್ಟೆ ಅದನ್ನೇನು ಯೂಸ್ ಮಾಡಿರಲ್ಲ, ಚೆನ್ನಾಗಿರುತ್ತೆ ಇದು ಈ ಬ್ರೆಡ್ಡು. ಹಾಗಾಗಿ ನಾವು ಯಾವಾಗಲೂ ಇದನ್ನೇ ತರಿಸ್ತೀವಿ. ಸೊ ಇವಾಗ ಇದನ್ನು ತಂದಿದ್ದಾರೆ. ಇವ್ನ ಲಂಚ್ ಬಾಕ್ಸ್ ಕೂಡ ರೆಡಿ ಆಯಿತು. ಇನ್ನೇನು ಲಂಚ್ ಬಾಕ್ಸ್ನ ಇಟ್ಟು ಅವನ್ನ ಕಳಿಸ್ಬೇಕಷ್ಟೇ. ಇವಾಗ ನಮ್ಮ ಮನೆಯವ್ರಿಗೆ ಟೀ ಕೊಟ್ಟರೆ ನನ್ನ ಕೆಲಸ ಮುಗೀತು. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.